A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹುಣಸಗಿ ತಾಲೂಕು ಅಗ್ನಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಗ್ರಾಮದಲ್ಲಿ ಯಾವುದೇ ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ಮತ್ತು ನೀರಿನ ವ್ಯವಸ್ಥೆ ಅಂತೂ ಇಲ್ವೇ ಇಲ್ಲ. ಜನರು ಪರದಾಡ್ತಾ ಇದ್ದಾರೆ. ವಾರ್ಡ್ ನಂಬರ್ ಒಂದು ಮತ್ತು ವಾರ್ಡ್ ನಂಬರ್ ಮೂರರಲ್ಲಿ ರಸ್ತೆ ಮತ್ತು ಚರಂಡಿ ಹಾಳಾಗಿ ರಸ್ತೆ ಮೇಲೆ ಚರಂಡಿ ನೀರು ಹರಿದಾಡಿ ರಸ್ತೆ ಹಳ್ಳದಂತೆ ಮಾರ್ಪಟ್ಟಿದೆ. ರಸ್ತೆಯಲ್ಲಿ ಎರಡರಿಂದ ಮೂರು ವಾಹನ ಸವಾರರು ಕಾಲ್ನಡಿಗೆಯಲ್ಲಿ ಹೋಗುವವರು ಕೇಸರಲ್ಲಿ ಕಾಲು ಜಾರಿ ಬಿದ್ದಿದ್ದಾರೆ. ಇದರಿಂದ ಬೇಸತ್ತ ಗ್ರಾಮದವರು ಮನೆಗೆ ಇನ್ನೂರು ರೂಪಾಯಿ ಅಂತೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಮನೆಯವರು ತಲಾ ಪಟ್ಟಿ ಹಾಕಿಕೊಂಡು ರಸ್ತೆ ದುರಸ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ತಾಲೂಕು ಪಂಚಾಯತ್ಗೆ ಮತ್ತು ಜಿಲ್ಲಾ ಪಂಚಾಯತ್ಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಅಗ್ನಿಗ್ರಾಮ ಟಿಪ್ಪು ಸುಲ್ತಾನ್ ಗ್ರಾಮ ಘಟಕದವರಾದ ರಾಜೇಶ್ ಕೊತ್ವಾಲ್, ಚಾಂದ್ ಹುಸೇನ್ ಮಕಂದಾರ್, ತನ್ವೀರ್ ಜಾಫರ್, ಯಾಸಿನ್ ಮೌಲ್ಸಾಬ್ ಅಗ್ನಿ ಹಾಗೂ ಗ್ರಾಮದ ಮಲ್ಲಣ್ಣ ಪೂಜಾರಿ, ಮಧುಸೂದನ್ ಬಿರಾದರ್, ಮೊಹಮ್ಮದ್ ಶಾ, ಇಸ್ಮಾಯಿಲ್ ಮತ್ತು ಇನ್ನಿತರ ಸಂದರ್ಭದಲ್ಲಿ ಆರೋಪಿಸಿದ್ದಾರೆ. ರಸೂಲ್ ಜಾಗೀರ್ದಾರ್.
ಇಂಥ ದಾರ್ಯಾಗ ಹೆಂಗ್ ತಿರ್ಗಾಡ್ಬೇಕ್ರಿ? ಹೊತ್ಕೊಂಡ್ ಬಿದ್ದೀವ್ರಿ, ಕಾಲ್ ಮುರ್ಕೊಂಡಿವ್ರಿ. ಮತ್ತ ನೋಡ್ರಿ ರೋಡ್ ಜರ.
ಬರೀ ಓಟ್ ಹಾಕಂತೀರಿ.
ಹಾ, ಓಟ್ ಹಾಕಂತೀರಿ ಬಂದ್ ಕೇಸಿ.
ಪಂಚಾಯತ್ ಏನು ಮಾಡಿಸಿಲ್ಲ ನಮ್ಮ ಬಂದು?
ಎಲ್ಲಿ ಮಾಡ್ಸ್ಯಾರ್ರಿ?
ಏನ್ ಮಾಡ್ತಾರ ಪಂಚಾಯತ್? ಪಂಚಾಯತ್ ಏನ್ ತಿಂತಾರ ನೋಡ್.
ಯಾರು ಪಂಚಾಯತಿ ಅವ್ರು ದಾದ್ ಮಾಡುದಿಲ್ರಿ.
ಪಂಚಾಯತ್ ದಾದ್ ಮಾಡಿದ್ರೆ ಹಿಂಗ್ಯಾಕ್ ಆತದ ಇದು ದಾರಿ?
ಹಿಂಗ್ಯಾಕ ಆಗ್ತೈತ್ರಿ?
ಅವ್ರಿಗೆ ಹೇಳಿರಿ ನೀವು ಪಂಚಾಯತ್ರಿಗೆ?
ಯಾರು ನಾವ್ ಹೆಣ್ಮಕ್ಳು ಹೋಗಿ ಏನ್ ಹೇಳ್ಬೇಕ್ರಿ?
ಹ್ಮ್.
ಮನ್ಯಾಗ ನೀರ್ ಸಂಬಂಧ ಬರುದಿಲ್ರಿ.
ಹ್ಮ್.
ಇಂಥ ದಾರಿಗೆ ಹೆಂಗ್ ಅಡ್ಡಾಡ್ಬೇಕ್ರಿ? ಇದು ಎಲ್ಲ ರಾಡಿಯಾಗಿ ಎಲ್ಲ ಕೈ ಕಾಲು ಮುರ್ಕೊಂಡು ಅಡ್ಡಾಡಕ್ ದಾರಿ ಇಲ್ಲ, ಏನಿಲ್ಲ. ಬರೇ ಓಟ್ ಹಾಕಂತ ಬರ್ತೀರಿ, ಓಟ್ ಹಾಕೋತೀರಿ, ಹೋತಿರಿ. ಇದು ದಾರಿಗೆ ಯಾರು ಏನ್ ಮಾಡೋರು ಇಲ್ಲ ಅಲ್ಲಿ.
ದಾದಿಲ್ಲ ದಕ್ಕಲ್ಲ.
ದಾರಿಲ್ಲ, ಏನಿಲ್ಲ. ಪಂಚಾಯತ್ ಅವ್ರು ಏನ್ ಮಾಡ್ತೀರಿ ನೀವು?
ಮನೆಗಳು
ಮನಿಗಳಿಗೆ ನೀರಿಲ್ಲ, ಏನಿಲ್ಲ. ಇದು ಎಲ್ಲ ರಾಡಿ ಬಂದ್ ಕೇಸಿಂದ ನೀರ್ ಇಲ್ಲಾರ್ದ ರಾಡಿ ಬರ್ಲಾತದ.
ಊರ್ ಮಂದಿ ಬಂದವ್ರು ಬೇಯ್ತಾ ಬೇಯ್ದು ಹೋಗ್ತಾರ.
ಹಾ, ದಾರಿ ಒಂದ್ ಒಬ್ರು ಇಷ್ಟು ಗೆದ್ದು ಬಂದ್ರ ಒಬ್ರು ಓಟ್ ಹಾಕಿದ್ರ ಗೆದ್ದಿರೋ ಯಾರು ದಾರಿ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಅದೇ.
ಹೆಂಗ್ ಓಟ್ ಹಾಕುದ್ ನಿಮಗ್ ಮುಂದ?
ಹ್ಮ್.
ಬರೇ ಓಟಿಗಾಗಿ ಬರ್ತೀರಿ ನೀವು ಇಲ್ಲಿ ಊರಿಗೆ. ಓಟ್ ಹಾಕ್ರಿ, ಅದು ಹಾಕ್ರಿ.
ಅಗ್ನಿ ಗ್ರಾಮದಲ್ಲಿ.
ಅಗ್ನಿ ಗ್ರಾಮದಲ್ಲಿ ಬೀರಪ್ಪನ ಗುಡಿಯಿಂದ
ಹನುಮಂತ ಗುಡಿ.
ಹನುಮಂತ ಗುಡಿಯವರೆಗೆ ರೋಡು ಇಪ್ಪ ಎರಡು ಸಾವಿರ ಏಳರಾಗ ಮಾಡಿದ್ದು ಶೀಶಿ ರೋಡು. ಇನ್ನೂವರೆಗೆ ಯಾವ ರೋಡ್ ಇಲ್ಲ, ಏನಿಲ್ಲ, ಯಾರು ಬಂದಿಲ್ಲ, ನೋಡಿಲ್ಲ. ಅದು ಅಲ್ಲಿದ್ದ ಚರಂಡಿ ಇಲ್ಲ ಮತ್ತು ರೋಡಿನ ಮೇಲೆ ನೀರು ಬರಾಕತ್ತವ, ಸ್ವಚ್ಛತೆ ಇಲ್ಲ.
ರೋಡಿನ ಮೇಲೆ ನೀರು ಬರ್ತಾವ.
ಎಲ್ಲ ಏನೋ ಜನರಿಗೆ ಭಾಳ ಅನುಕೂಲ ಆಗ್ಯದ, ಅನುಕೂಲ ಇಲ್ಲ, ಅನಾನುಕೂಲ ಆಗ್ಯದ. ಆದ ಕಾರಣ ಇದನ್ನು ಪರಿಶೀಲಿಸಬೇಕು.
ಇದ್ರ ಬಗ್ಗೆ ನೀವು ಯಾವ ಪಂಚಾಯತಿ ಗಮನಕ್ಕೆ ತಂದಿದ್ದೀರಾ? ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಎರಡು ಸಲ ತಂದಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ, ಯಾರು ಬಂದು ನೋಡಕ್ ತಯಾರಿಲ್ಲ.
ಹ್ಮ್
ಪಂಚಾಯತ್ ತಿರುಗಾಡ್ತಾರೆ ಇಲ್ಲಿ ರೋಡ್ನ್ಯಾಗ.
ಪಂಚಾಯತ್ ತಿರುಗಾಡ್ತಾರ, ಎಲ್ಲ ಗಾಡಿಗಳು ಬರ್ತಾವ, ಎಲ್ಲ ಬರ್ತಾವ, ಯಾರು ನೋಡಕ್ ತಯಾರಿಲ್ಲ. ಹಿಂಗಾಗಿ ಹಾ
ಮುದುಕರು ಪದುಕರು ಒಳಗೆ ಬಿದ್ದು ನೋಡ್ಬೇಕಾದ್ರ ವಜ್ಜ ಅದ ಇಲ್ಲಿ.
ಹಾ ಮುದುಕರವ್ರು ಎಲ್ಲರೂ ಯಾರು ಬಂದ್ರು ಸಾಕಷ್ಟು ಜನ ಬಿದ್ದಾರೆ ಇಲ್ಲಿ, ಯಾರು ನೋಡಕ್ ತಯಾರಿಲ್ಲ, ಬರಕ್ ತಯಾರಿಲ್ಲ.
ಬಿದ್ದು ಅಂತಂದ್ರ ಹಲ್ಲು ಮುರಿತಾ ಇದೆ.
ಹ್ಮ್ ಇದೇ ರಸ್ತೆಯಲ್ಲಿ ನೀವು ದಿನಾಲೂ ತಿರ್ಗಾಡ್ತೀರಿ?
ದಿನ ಅಂತ ತಿರುಗಾಡ್ತೀವಿ.
ತಿರ್ಗಾಡ್ಬೇಕು, ಇದೇ ತಿರ್ಗಾಡ್ಬೇಕು. ನೀರಿನ ವ್ಯವಸ್ಥೆ ಕೂಡ ಇಲ್ಲ.
ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇದ್ರ ಮೇಲೆ ರೋಡಿನ ಮೇಲೆ ನೀರು ಬರಾಕತ್ತಾವ.
ಈಗ
ಅದ್ರಾಗೆ ನೀರ್ ತರಬೇಕು ಗಾಡಿ ತಗೊಂಡು.
ಅದ್ರಾಗ
ಈಗಿರೋ ಪಿ ಡಿ ಆರ್ ಯಾರು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ?
ಸಂಜೀವ್ ರೆಡ್ಡಿ, ಸಂಜೀವ್ ಕುಮಾರ್ ಅಂತಂದ್ರೆ ಅವನು ಮೆಡಿಕಲ್ ಲೀವ್ ಮೇಲೆ ಹೋಗಿದ್ದಾನೆ. ಸುಮಾರು ಎರಡು ತಿಂಗಳಾದ್ರೂ ಯಾವುದೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ.
ಹ್ಮ್
ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಮತ್ತೆ ದೀಪದ ಬೀದಿ ದೀಪಗಳ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆನೂ ಇಲ್ಲ.
ಹ್ಮ್
ಸುಮ ಸರ್, ಇದರ ಬಗ್ಗೆ ತಾಲೂಕ್ ಪಂಚಾಯತಿಗೆ ಮತ್ತು ಜಿಲ್ಲಾ ಪಂಚಾಯತಿಗೂ ಕೂಡ ಮನವಿ ಕೊಟ್ಟಿದ್ದೇವೆ.
ಇದ್ರ ಬಗ್ಗೆ ನೀವು ಏನಾದರೂ ತಾಲೂಕ್ ಪಂಚಾಯತಿ ಇವರೆಗಾಗಲಿ
ಹ್ಮ್
ಯಾವುದೇ ತರಹದ ಕೆಲಸ ಮಾಡಿಲ್ಲ. ಅವ್ರ ಮನವಿಗೂ ಕೂಡ ಯಾವುದೇ ತರಹದ ಸ್ಪಂದನೆ ಮಾಡಿಲ್ಲ. ಅಧ್ಯಕ್ಷರು ಕೇಳಿದ್ರೆ ಮಾಡೋಣ ತೋಳಪ್ಪ ಅಂತಾರೆ. ಯಾವುದೇ ಅಧಿಕಾರಿಗಳನ್ನು ಈ ಕಡೆ ಗಮನ ಹರಿಸೋದಿಲ್ಲ ಸರ್.
ಈಗ ನೀವು ಮುಂದೆ ಇದ್ರ ಬಗ್ಗೆ ಏನಾದರೂ ಹೋರಾಟ ಮಾಡ್ತೀರಾ?
ಸರ್, ಇದ್ರ ಬಗ್ಗೆ ನಾವು ಇವಾಗ ಮನವಿಯನ್ನು ಕೊಟ್ಟಿದ್ದೇವೆ. ಇ ಒ ಸಾಹೇಬರು ಮಾತಾಡ್ತೀನಿ ಅಂದಿದ್ದಾರೆ. ಮಾತಾಡಲಿಲ್ಲ ಅಂದ್ರೆ ಮುಂದೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಉಗ್ರ ಹೋರಾಟ ಮತ್ತು ಸಂಘಟನೆಗಳು ಸೇರಿಸ್ಕೊಂಡು ಉಗ್ರ ಹೋರಾಟ ಮಾಡಬೇಕಾಗಿ ಮಾಡ್ತೀವಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಚಂದಾ ಹುಸೇನ್ ಮಕಾಂದಾರ್ ಸರ್.
ಬಾತ್ ಕರೋ.
ಬಾತ್ ಕಲ್ತು.
ಹಂಗೆ ಕೆಳಗಡೆ ಚರಂಡಿ ಅದು.